ಈ ಪಂಚಮಶಾಲಿ ಹೋರಾಟ ವಿಚಾರ ಸಂಬಂಧಪಟ್ಟಂತೆ ಟ್ರ್ಯಾಕ್ಟರ್ ರ್ಯಾಲಿ ಬಂದ್ ಮಾಡಿದ್ದಾರೆ. ಹಾಗಾಗಿ ಅವರು ಕೂಡ ಸರ್ಕಾರದ ವಿರುದ್ಧ
ನಾನು ಪಕ್ಷದ ಹಿರಿಯ ಮುಖಂಡರು, ಮಾಜಿ ಸಚಿವರಾಗಿರ್ತಕ್ಕಂಥ ಸಿ ಸಿ ಪಾಟೀಲ್ರವರು, ಡಾಕ್ಟರ್ ಅಶ್ವಥ್ ನಾರಾಯಣ್ ಅವರು, ಶೈಲೇಂದ್ರ ಬೆಳದಾರೆ ಅವರು, ಶರಣು ಶರಣು ಸಲಗಾರ್ ಅವರು, ನಮ್ಮೆಲ್ಲ ಪಕ್ಷದ ಮುಖಂಡರು ಈಗ ತಾನೇ ಪರಮಪೂಜ್ಯ ಜಯಮೃತ್ಯುಂಜಯ ಸ್ವಾಮಿಯವ್ರನ್ನ ಭೇಟಿ ಮಾಡಿ ಏನು ಪಂಚಮಸಾಲಿ ಒಂದು ಮೀಸಲಾತಿಯ ಬಗ್ಗೆ ಹೋರಾಟ ಏನು ಕಳೆದ ಕೆಲವು ವರ್ಷಗಳಿಂದ ನಿರಂತರವಾಗಿ ನಡೆಸ್ಕೊಂಡು ಬಂದಿದ್ದಾರೆ. ಈ ಹೋರಾಟಕ್ಕೆ ನಮ್ಮ ಸಂಪೂರ್ಣ ಬೆಂಬಲ ಇದೆ ಅನ್ನುವುದನ್ನು ಪರಮಪೂಜ್ಯ ಸ್ವಾಮೀಜಿಗಳಲ್ಲಿ ನಾನು ತಿಳಿಸಿದ್ದೇನೆ. ಜೊತೆ ಜೊತೆಗೆ ಮತ್ತೊಂದು ಮನವಿಯನ್ನು ಕೂಡ ನಾನು ಸ್ವಾಮೀಜಿಗಳಲ್ಲಿ ಮಾಡಿದ್ದೇನೆ. ಏನೇ ಕೆಲವು ವೈಯಕ್ತಿಕ ಕಾರಣಕ್ಕೆ ಈ ಪಂಚಮಸಾಲಿ ಹೋರಾಟಕ್ಕೆ ಯಡಿಯೂರಪ್ಪನವರು ಹಿಂದಿನ ಮುಖ್ಯಮಂತ್ರಿಗಳ ಒಂದು ಬೆಂಬಲ ಇಲ್ಲ ಅಂತ ಹೇಳಿ ಬಿಂಬಿಸ್ತಕ್ಕಂಥ ಪ್ರಯತ್ನ ನಿರಂತರವಾಗಿ ಮಾಡ್ಕೊಂಡು ಬಂದಿದ್ದಾರೆ. ಹಾಗೆ ನಾನು ಸ್ವಾಮೀಜಿಗಳಲ್ಲೂ ಕೂಡ ಹೇಳಿದ್ದೇನೆ, ಮನವಿ ಮಾಡಿದ್ದೇನೆ. ಹಿಂದೆ ಬಿ ಜೆ ಪಿ ಸರ್ಕಾರ ಇದ್ದಾಗ, ಸನ್ಮಾನ್ಯ ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಿದ್ದಾಗ ಪಂಚಮಸಾಲಿ ಸಮಾಜ ಸಮಾಜಕ್ಕೆ ತ್ರೀ ಬಿಯನ್ನು ಕೊಟ್ಟರು. ತ್ರೀ ಬಿಯನ್ನು ಕೊಟ್ಟಂಥ ಕಾರಣದಿಂದಲೇ ಇವತ್ತು ಸಮಾಜಕ್ಕೆ ಟೂ ಎ ನೀಡಬೇಕು ಅನ್ನುವ ಒಂದು ಹಕ್ಕು ಒತ್ತಾಯವನ್ನು ಮಂಡನೆ ಮಾಡೋದಕ್ಕೆ ಸಾಧ್ಯ ಆಗಿದೆ. ಹಾಗಾಗಿ ಈ ಒಂದು ಹೋರಾಟಕ್ಕೆ ನಮ್ಮ ಬೆಂಬಲ ಇಲ್ಲ, ಯಡಿಯೂರಪ್ಪನವ್ರ ವಿರೋಧ ಇದೆ, ಅನ್ಯಾಯ ಮಾಡಿದರು, ಇದ್ಯಾವುದು ಕೂಡ ಸರಿಯಲ್ಲ, ಸತ್ಯಕ್ಕೆ ದೂರ ಆಗಿರ್ತಕ್ಕಂಥದ್ದು. ಖಂಡಿತ ಈ ತಪ್ಪು ಅಭಿಪ್ರಾಯಕ್ಕೆ ಅವಕಾಶವನ್ನು ಯಾರೂ ಕೂಡ ಕೊಡಬಾರ್ದು ಅನ್ನುವ ಮನವಿಯನ್ನು ನಾನು ಮಾಡಿದ್ದೇನೆ. ಸ್ವಾಮೀಜಿಗಳು ಕೂಡ ಬಹಳ ಸಂತೋಷವಾಗಿ ಮನಸ್ಸು ಬಿಚ್ಚಿ ಹೊತ್ತು ಮಾತನಾಡಿದ್ದಾರೆ. ಇಲ್ಲ, ಸಾಕಷ್ಟು ತಪ್ಪು ಅಭಿಪ್ರಾಯಗಳಿತ್ತು. ಇವತ್ತೇನೋ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಯಾವ ರೀತಿ ನಮ್ಮ ಹೋರಾಟವನ್ನು ಹತ್ತಿಕ್ತಕ್ಕಂಥ ಕೆಲಸ ಮಾಡ್ತಾ ಇದೆ. ಹಿಂದೆ ಯಾವುದೇ ಸರ್ಕಾರ, ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಿದ್ದಾಗೂ ಸಹ ಈ ರೀತಿ ದೌರ್ಜನ್ಯಗಳು ಆಗಿರಲಿಲ್ಲ ನಮ್ಮ ಸಮಾಜದ ಮೇಲೆ. ಇವತ್ತು ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ದೌರ್ಜನ್ಯಗಳು ನಡೀತಾ ಇದೆ, ಹೋರಾಟವನ್ನು ಹತ್ತಿಕ್ತಕ್ಕಂಥ ಕೆಲಸ ಆಗ್ತಾ ಇದೆ. ಖಂಡಿತ ನೀವೆಲ್ಲರೂ ಕೂಡ ಸಹಕಾರ ನೀಡಬೇಕು ಅಂತ ಹೇಳಿದ್ದಾರೆ. ನಾವು ಕೂಡ ಸಂಪೂರ್ಣವಾಗಿ ಸಹಕಾರವನ್ನು ನೀಡ್ತೇವೆ, ಬೆಂಬಲವನ್ನು ನೀಡ್ತೇವೆ ಅನ್ನುವ ಮಾತನ್ನು ನಾನು ತಿಳಿಸಿದ್ದೇನೆ.
ಸರ್, ಹಿಂದೆ ಬಿಜೆಪಿ ಸರ್ಕಾರದಲ್ಲಿದ್ದಾಗ ಇದೇ ಹೋರಾಟಕ್ಕೆ ಒಂದಷ್ಟು ಜನ ಮುಖಂಡರು, ಕಾಂಗ್ರೆಸ್ ಮುಖಂಡರು ಬೆಂಬಲ ವ್ಯಕ್ತಪಡಿಸಿದ್ರು. ಈಗ ಸರ್ಕಾರ ಬದಲಾದಾಗ ಹೋರಾಟ ಬೆಂಬಲ ಇಲ್ಲ ಅಂದ್ರೆ ಅದು ಡಬಲ್ ಸ್ಟ್ಯಾಂಡರ್ಡ್ ಅಂತ ಅನ್ಸುತ್ತೆ ಸರ್.
ಯಾರು ಡಬಲ್ ಸ್ಟ್ಯಾಂಡರ್ಡ್?
ಈಗ ವಿಜಯಾನಂದ ಕಾಶಪ್ಪನವರು ಇರ್ಬೋದು, ಅವರೆಲ್ಲ ಸೇರಿ ಹೋರಾಟ ವಿರೋಧ ಲಕ್ಷ್ಮೀ ಹೆಬ್ಬಾಳ್ಕರ್ ಇವರೆಲ್ಲ ಕೂಡ.
ನಾನು ಅವ್ರ ಬಗ್ಗೆನೇ ಅವ್ರಿಗೆ ಕೇಳಿ. ರಾಜಕೀಯ ಬೆಳೆಯನ್ನು ಬೇಯಿಸ್ಕೊಳ್ಳೋಕ್ಕೆ ಹೋರಾಟ ಮಾಡೋದು ಒಂದು ಕಡೆ, ಆದರೆ ನಾನು ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪನವ್ರಿಗೆ ಸೀಮಿತ ಸೀಮಿತವಾಗಿ ಹೇಳೋದಾದರೆ, ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪನವರು ಎಲ್ಲ ಸಮಾಜ ಎಲ್ಲ ವರ್ಗಕ್ಕೆ ನ್ಯಾಯವನ್ನು ನೀಡಿದ್ದಾರೆ. ಇವತ್ತು ಯಾವುದೇ ಸಮುದಾಯಕ್ಕೆ ಸಮಾಜಕ್ಕೆ ಅನ್ಯಾಯ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಯಾವತ್ತೂ ಕೂಡ ನಮ್ಮ ಸರ್ಕಾರ ಇದ್ದಾಗ ಯಡಿಯೂರಪ್ಪನವರಾಗಲಿ ಯಾರೂ ಕೂಡ ನಡ್ಕೊಂಡಿಲ್ಲ. ಆದರೂ ಕೂಡ ಇದ್ರ ಮಧ್ಯೆ ತಪ್ಪು ಕಲ್ಪನೆಗಳಿತ್ತು, ಅದನ್ನು ಸರಿಪಡಿಸ್ತಕ್ಕಂಥ ಕೆಲಸ ನಾನು ಪ್ರಾಮಾಣಿಕವಾಗಿ ಮಾಡಿದ್ದೇನೆ. Thank you.